ಸ್ನೇಹಿತರೆ, ಗಮನಿಸ್ತಿದ್ರ ನೀವು? ನೋಡ್ರಿ, ಇದು ಕೊನೆ ಟ್ಯೂಬು ನೀರು ಬರ್ತಿಲ್ಲ, ಆ ಕಡೆ ಬೇರೆ ಎಲ್ಲ ಬರ್ತಾ ಇದೆ. ಅಲ್ಲಿ ನೋಡ್ರಿ, ಅದರಲ್ಲಿ ಬರ್ತಾ ಇದೆ, ಅಲ್ಲಿ ಬರ್ತಾ ಇದೆ ನೋಡ್ರಿ ಸ್ನೇಹಿತರೆ, ಇದರಲ್ಲಿ ಬರ್ತಾ ಇಲ್ಲ. ಏನಪ್ಪ ಅಂದರೆ ಅಲ್ಲಿ ಏನು ನಮ್ಮದು 2 ಇಂಚಿಂದು 1.25 ಇಂಚಿಂದು ಪೈಪ್ ಇರುತ್ತೆ, ಅದರಲ್ಲಿ ಈಗ ಹೊಸ ಮೋಟ್ರ್ ಚಾಲು ಮಾಡಿರ್ತೀವಿ, ಬೇಸಿಗೆ ಕಾಲ ಬಂತು ಅಂತೇಳಿ. ಏನಾಗುತ್ತೆ ಅಂದರೆ ಈ ಕಲ್ಲು ಮಣ್ಣು ಡಸ್ಟು ಎಲ್ಲ ಬಂದಿರುತ್ತೆ, ಇದರಲ್ಲಿ ಬಂದ್ಬಿಟ್ಟು ಇಲ್ಲಿ ಎಡ್ಜಲ್ಲಿ ಕುಂತಿರುತ್ತೆ ಸ್ನೇಹಿತರೆ. ನಮ್ಮ ಕಡೆ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಪ್ಲೈನ್ ಅಡಿಕೆ ತೋಟ ಏನು ಮಾಡ್ತೀವಿ, ನಮ್ಮ ಕಡೆ ಎಲ್ಲ ಫಿಲ್ಟ್ರ್ ಹಾಕಲ್ಲ, ಹಂಗಾಗಿ ಮೋಟ್ರಿಂದ ಏನು ಬರುತ್ತೆ ಅದು ಡಸ್ಟು ಎಲ್ಲ ಬರುತ್ತೆ. ಈಗ ಹೊಸ್ತಾ ಬೇರೆ ಚಾಲು ಮಾಡಿರ್ತೇವೆ, ಬಂದು ಇಲ್ಲಿ ಎಡ್ಜಲ್ಲಿ ಕುಂತಿರುತ್ತೆ ನೋಡಿ. ಇಲ್ಲಿ ಬ್ಲಾಕ್ ಆಗಿದೆ, ಅಲ್ಲೆಲ್ಲರೂ ಬ್ಲಾಕ್ ಆಗಿರುತ್ತೆ. ಈ ಮೈಕ್ರೋ ಟ್ಯೂಬಲ್ಲಿ ಬ್ಲಾಕ್ ಆಗಿರ್ಬೋದು, ಇಲ್ಲೆಲ್ಲರೂ ಬ್ಲಾಕ್ ಆಗಿರ್ಬೋದು. ಇದನ್ನು ಓಪನ್ ಮಾಡಿ ಇದು ಜಸ್ಟ್ ಫಸ್ಟ್ ಇದೊಂದು ಸಾರಿ ಹಿಂಗೆ ಓಪನ್ ಮಾಡಿ ಕೈ ಬಿಟ್ಟರೆ ಇಲ್ಲಿರೋ ಡಸ್ಟ್ ಹೋಗುತ್ತೆ. ಮೈಕ್ರೋ ಟ್ಯೂಬಲ್ಲಿ ಏನಾದ್ರು ಕಟ್ಕೊಂಡಿದ್ರೆ ಆಮೇಲೆ ಅದನ್ನು ಚೆಕ್ ಮಾಡೋಣಂತೆ. ಫಸ್ಟ್ ಇದನ್ನು ಓಪನ್ ಮಾಡಿ ನೋಡೋಣಂತೆ. ಇದರಲ್ಲೂ ಡಸ್ಟ್ ಬರುತ್ತೆ ನೋಡ್ರಿ. ಹಾಂ ನೋಡ್ರಿ, ಆ ಎಡ್ಜಲ್ಲಿ ಕುಂತಿದೆ ನೋಡ್ರಿ, ಆ ವೈಟ್ ಇದೆಲ್ಲ ಡಸ್ಟೇ. ಹಾಂ, ಆ ಎಡ್ಜಲ್ಲಿ ಕುಂತಿದೆಯಲ್ಲ ಅದೆಲ್ಲ ಡಸ್ಟು ಅಂಥದ್ದಲ್ಲಿ ಕುತ್ಕೊಂಡಿರುತ್ತೆ. ಇಲ್ಲೂ ಕುತ್ಕೊಂಡಿರೋ ಚಾನ್ಸಸ್ ಇರುತ್ತೆ. ಅದು ರಿಲೀಸ್ ಆದರೆ ಇಲ್ಲಿ ಓಪನ್ ಆಗುತ್ತೆ. ಈ ಮೈಕ್ರೋ ಟ್ಯೂಬಲ್ಲೇ ಇದ್ದರೆ ಅದು ಓಪನ್ ಆಗಲ್ಲ. ಮೈಕ್ರೋ ಟ್ಯೂಬ್ ನೆಕ್ಸ್ಟ್ ನಾನು ಕಿತ್ತು ರಿಪೇರಿ ಮಾಡ್ತೀನಿ, ಅದು ಗೊತ್ತಿರುತ್ತೆ ರೈತರಿಗೆ. ಹೊಸಬ್ರಿಗೆ ಯಾರು ಇದ್ದರೆ ಸಿಂಪಲ್, ಇದನ್ನು ಕಿತ್ಬಿಟ್ಟು ಈ ಗಿಡಕ್ಕೆ ಒಂದೆರಡು ಏಟು ಹೊಡೆದ್ರೆ ಸಣ್ಣ ಪುಟ್ಟ ಕಲ್ಲು ಮಣ್ಣು ಡಸ್ಟ್ ಇದ್ರೆ ಬರುತ್ತೆ, ಆಮೇಲೆ ಓಪನ್ ಆಗುತ್ತೆ. ನೋಡೋಣ ಸ್ನೇಹಿತರೆ, ಇವಾಗ ಇದು ಬರೇ ಈ ಲ್ಯಾಟ್ರಲ್ ಇಂದು ಪ್ರಾಬ್ಲಮ್ ಆಗಿದ್ರೆ ಇವಾಗ ನೀರು ಬರ್ತವೆ. ಮೋಸ್ಟ್ಲಿ ಲ್ಯಾಟ್ರಲ್ ಪ್ರಾಬ್ಲಮ್ ಅಲ್ಲ, ಅದು ಬ್ಲಾಕ್ ಆಗಿರ್ಬೋದು. ನೋಡೋಣ, ಕ್ಲೋಸ್ ಮಾಡ್ತೀನಿ ನೋಡಿ. ಕ್ಲೋಸ್ ಮಾಡಿದೆ, ನೀರು ಬರ್ತಾ ಇಲ್ಲ. ಸೊ ಈ ಲ್ಯಾಟ್ರಲಲ್ಲಿ ಕಟ್ಕೊಂಡಿರುತ್ತೆ. ಈಗ ಅದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ಕ್ಲಿಯರ್ ಮಾಡ್ತೀನಿ ನೋಡ್ರಿ. ಈಗ ಇಲ್ಲಿ ನೀರು ಬರುತ್ತೆ, ಬಟ್ ಮೈಕ್ರೋ ಟ್ಯೂಬ್ ಕಟ್ಕೊಂಡಿರುತ್ತೆ. ಹಾಂ ನೋಡ್ರಿ, ಬಂತು. ಇನ್ನು ಪೂರ್ತಿ ಕೀಳಲೇ ಇಲ್ಲ, ಬಂತು. ಅಂದರೆ ಇಲ್ಲಿ ಎಡ್ಜಲ್ಲಿ ಏನೋ ಸ್ವಲ್ಪ ಕಟ್ಕೊಂಡಿತ್ತು ನೋಡ್ರಿ, ಓಪನ್ ಆಯಿತು. ಇಷ್ಟೇ ಸಿಂಪಲ್ ಸ್ನೇಹಿತರೆ. ಹಿಂಗೆ ಕಿತ್ಬಿಟ್ಟು ಅಕಸ್ಮಾತ್ ಬರಲ್ಲ ಅಂದರೆ ಇದು ಪೂರ್ತಿ ಹೊರ ಕಿತ್ಬಿಟ್ಟು ಹಿಂಗೆ ಗಿಡಕ್ಕೆ ಒಂದು ಎರಡು ಏಟು ಹೊಡೆದ್ರೆ ಸಣ್ಣ ಪುಟ್ಟ ಕಲ್ಲಿದ್ರೆ ಹೊರಗೆ ಬರುತ್ತೆ ಸ್ನೇಹಿತರೆ. ನೋಡ್ರಿ ಎಷ್ಟು ಫಾಸ್ಟ್ ಬರ್ತಾಯಿದೆ, ಎಷ್ಟು ಕ್ಲಿಯರ್ ಇದೆ. ಓಕೆ, thank you, ಧನ್ಯವಾದಗಳು ಸ್ನೇಹಿತರೆ.